ಸ್ನೇಹದ ಕಡಲಲ್ಲಿ ಸೀರಿಯಲ್ ಮಾಡ್ತಾ ಇದ್ದೀನಿ ಸುವರ್ಣದಲ್ಲಿ.
ಹ್ಮ್ ಹ್ಮ್
ನಾನು ಸ್ಲೀವ್ಲೆಸ್ ಬ್ಲೌಸ್ ಹಾಕ್ಕೋಬೇಕು, ಇಲ್ಲೆಲ್ಲಾದ್ರೂ ಹಾಕೊಂಡಿದ್ರೆ ಕಾಣ್ತಿರ್ಲಿಲ್ವಾ? ಅಟ್ಲೀಸ್ಟ್ ಸೆರಗ ಮುಚ್ಕೊಳ್ತೀನೋ ಇಲ್ಲ ಬ್ಲೌಸ್ ಮುಚ್ಕೋತೀನೋ, ಅಟ್ಲೀಸ್ಟ್ ಹಿಂಗೆ ಹೇರ್ ಕವರ್ ಮಾಡ್ಕೊಂಡು ಏನೋ ಒಂದು ಮ್ಯಾನೇಜ್ ಮಾಡ್ತಿದ್ದೀನಿ ನಾನು.
ಹಾ, ಅದು
ನಾನು ಅಷ್ಟೆಲ್ಲ ಯೋಚನೆ ಮಾಡದೆ ಹಾಕಿಸ್ಕೊಂಡಿರ್ತೀನಿ ಆ ಟ್ಯಾಟೂನ. ತುಂಬ ಚೀಪಾಗಿ. ಆ್ಯಂಡ್ I don't even, ನಿಮಗೆ ನಾನು ಡ್ಯಾಶು ಕೇರ್ಮಾಡಲ್ಲ. ನೀವು 1000 ಕಮೆಂಟ್ ಮಾಡಿ, ನಾನು ನನಗಿಷ್ಟ ಬಂದಂಗೆ ನಾನು ಬದುಕೋದು.
ಅಂದೊಂಥರ ಆರ್ಟಿಸ್ಟ್ಗಳನ್ನ taken for granted.
Taken for granted. ನಾವೇನು ಮಾಡಿದ್ರು ತಪ್ಪು, ನಾವು ಹೆಂಗಿದ್ರು. ನನ್ನ ಮನ್ಸಲ್ಲಿ ಶಿವಣ್ಣ ಅವ್ರನ್ನೇ ಬಿಡಲಿಲ್ಲ ಇವ್ರುಗಳು, ಪಾಪ ಅವರು ಕಮಲ್ ಹಾಸನ್ ಅವ್ರು ಏನೋ ಮಾತಾಡಿದ್ರು, ಅದಕ್ಕೆ ಇವ್ರೇನೋ ಬೇರೆ ರಿಯಾಕ್ಷನ್ ಕಟ್ ಆ್ಯಂಡ್ ಪೇಸ್ಟ್ ಮಾಡಿಬಿಟ್ಟು ಶಿವಣ್ಣ ಸರ್ನೇ ವಿಲನ್ ಮಾಡಿಬಿಟ್ರು.
ಅಲ್ವಾ?
ನೀವು ಯಾಕೆ ಎದ್ದು ಮಾತಾಡಲಿಲ್ಲ, ಏನಕ್ಕೆ ಹಂಗೆ ಮಾಡಲಿಲ್ಲ, ಏನು ಧ್ವನಿ ಎತ್ತಲಿಲ್ಲ. ಶಿವಣ್ಣ ಸರ್ ತುಂಬ ಸಮಯೋಚಿತವಾಗಿ ಉತ್ತರ ಕೊಟ್ಟರು.
ಕನ್ನಡಕ್ಕೆ ಸಾಯ್ತೀನಿ ಅಂತ ಅಂದವರು.
ಹಾ, ತುಂಬ ಸಮಯೋಚಿತವಾಗಿ ಮಾತಾಡಿದ್ರು, ತುಂಬ ಸಂಯಮದಿಂದ ಮಾತಾಡಿದ್ರು. ಯಾಕೆ ಗುರು ನಿಮಗೆ ಪೇಷನ್ಸ್ ಇಲ್ವಾ? ಏನಾಗಿದೆ ತಿಳ್ಕೊಳ್ಳೋಣ, ವೆಯ್ಟ್ ಮಾಡೋಣ ಅನ್ನೋ ಪೇಷನ್ಸ್ ಇಲ್ವಾ ನಿಮಗೆ?
ಹ್ಮ್.
ಯಾರನ್ನ ಬೇಕಾದರೂ ನೀವು, ಯಾವ ಆರ್ಟಿಸ್ಟ್ಗಳನ್ನ ಬೇಕಾದ್ರೂ, ಯಾವ ದೊಡ್ಡ ಕಲಾವಿದರನ್ನ ಬೇಕಾದ್ರೂ ನೀವು ಟೇಕನ್ ಫಾರ್ ಗ್ರಾಂಟೆಡ್ ತೊಗೊಂಡ್ಬಿಡ್ತೀರಾ. ಅಷ್ಟು ಅಧಿಕಾರ ನಿಮಗೆ ಕೊಟ್ಟವ್ರು ಯಾರು?